ನೋಡಿ ಇಲ್ಲಿ ಆಕ್ಸಿಡೆಂಟ್ ಆಗೋಗಿದೆ. ನಾನು ಹೇಳ್ತಾ ಇದ್ನಲ್ಲ, ಇಲ್ಲಿ ನೋಡಿ ಈಗ ಆಗೋಗಿದೆ ಬೈಕಂಪಾಡಿಯಲ್ಲಿ. ಪಾಪ ಏನು ತೊಂದರೆ ಆಗ್ಲಿಲ್ಲ ಅವರಿಗೆ.
ಇಲ್ಲ, ನಮಗೂ ಟೈಮ್ ಆಗಿತ್ತು, ನಾವು ಹೋಗ್ತಾ ಇದ್ವಿ. ಏನು ಆಗ್ಲಿಲ್ಲ ಪಾಪ ಅವ್ರಿಗೆ. ಆಕ್ಟಿವಾದಲ್ಲಿದ್ರು, ಏನು ಪೆಟ್ಟಾಗ್ಲಿಲ್ಲ. ಆ ಬಸ್ನನ್ನು ಪಾಪ ಸೈಡಲ್ಲೇ ಇದ್ದ ಅವನು, ಲಾಸ್ಟ್ ಹಿಂದ್ಗಡೆ ಚಕ್ರದ ಹತ್ರನೇ ಬಿದ್ದಿದ್ದಾರೆ ಅವ್ರು ಪಾಪ. ಅದೇ ನಾ ಹೇಳ್ತ್ನಲ್ಲ ಆಗ್ಲೇ, ನಾವು ಸರಿ ಇದ್ರು ಸಹ ಹೋಗೋರು ಬರೋರು ಸ್ವಲ್ಪ ಏನೋ ಒಂದು ಕೆಲವ್ರು ಎಲ್ ಬೋರ್ಡ್ ಎಲ್ಲ ಇರ್ತಾರಲ್ಲ.
ಹಾಯ್, ನಾವು ಇವತ್ತು ಸ್ವಲ್ಪ ಔಟ್ಸೈಡ್ ಹೋಗ್ತಾ ಇದ್ದೇವೆ. ಯಾಕಂದರೆ ಇವತ್ತು ಸಂಡೇ ಅಲ್ವಾ, ಮಗುವಿಗೂ ರಜೆ ಇದೆ, ಅವಳಿಗೂ ಮನೆಯಲ್ಲಿ ಬೋರ್ ಆಗ್ತದೆ. ನಾವು ಸಹ ಮತ್ತೆ ಸುಮ್ಮನೆ ಮನೇಲಿ ಕೂತ್ಕೊಂಡು ಏನು ಮಾಡೋದು ಹೇಳಿ, ಸ್ವಲ್ಪ ಔಟ್ಸೈಡ್ ಹೋಗಿ ಬಂದರೆ ಮೈಂಡ್ ಸಹ ಫ್ರೆಶ್ ಆಗುತ್ತೆ. ಸೊ ನಾವೀಗ ಊಟ ಮಾಡಿಬಿಟ್ಟು ಹೊರಡ್ತಾ ಇದ್ದೇವೆ. ಸಾಯಂಕಾಲ ಇವಾಗ ಒಂದು ಐದು ಗಂಟೆ ಆಗಿದೆ, ಸರಿಯಾದ ಟೈಮ್ ಇದು. ನಾವು ಸ್ವಲ್ಪ ಪಣಂಬೂರು ಬೀಚಿಗೆ ಹೋಗ್ತಾ ಇದ್ದೇವೆ. ಅಲ್ಲಿ ಒಳ್ಳೆ ಇರ್ತದಲ್ಲ, ಅಲ್ಲೂ ಜನ ಮಾತ್ರ ಸಿಕ್ಕಾಪಟ್ಟೆ ಇರ್ತಾರೆ ಈಗ.
ಇಲ್ಲಿ ಬಬ್ಬುಸ್ವಾಮಿ ಟೆಂಪಲ್ ಅಲ್ಲಿ ವಾರ್ಷಿಕ ನೇಮೋತ್ಸವ ನಡೀತದೆ ಪ್ರತಿ ವರ್ಷ, ಒಂದ್ ಮೂರು ದಿನ ಇರ್ತದೆ ನೋಡಿ, ಒಳ್ಳೆ ಇರ್ತದೆ. ಈ ಮಕ್ಕಳಿಗೆಲ್ಲ ಎಕ್ಸಾಮ್ ಸ್ಟಾರ್ಟ್ ಆಗಿದೆ, ಇದೇ ಮಂತಲ್ಲೇ ಇದೆ ನೋಡಿ. ಹೈವೇಗೆ ರೀಚ್ ಆದ್ರೆ ಈಗ ಒಂದು ಹಾ ರೋಡೆಲ್ಲ ವಾಹನ ಜಾಸ್ತಿ ಇರ್ತದೆ ನೋಡಿ, ಸ್ವಲ್ಪ ನೋಡಿ ಮಾಡಿ ಒಂಚೂರು ಹೆಸ್ರೇ ಒಳ್ಳೆ. ಯಾಕಂದ್ರೆ ಈಗ ನಾವು ಸರಿ ಹೋಗ್ತಾ ಇದ್ರು ಬರುವವರೆಲ್ಲ ಸರಿ ಬರುದಿಲ್ಲಲ್ಲ. ನಾವ್ ಎಷ್ಟೇ ನಿಧಾನ ಹೋಗ್ತಿರ್ಬೋದು, ಆದ್ರೆ ನಮ್ ಹಿಂದೆ ಮುಂದೆ ಬರುವವರು ಯಾವ ತರ ಇರ್ತಾರೆ ಯಾರಿಗ್ ಗೊತ್ತಲ್ಲ. ಆದಷ್ಟು ನಾವು ಜಾಗ್ರತೆಯಲ್ಲಿ ಓಡಿಸ್ಬೇಕು ನೋಡಿ. ಎಷ್ಟೇ ಸರ್ವಿಸ್ ಇರ್ಲಿ ಏನೇ ಇರ್ಲಿ, ಈ ಡ್ರೈವಿಂಗ್ ಅಲ್ಲೆಲ್ಲ ಹೇಳಲಿಕ್ಕೆ ಆಗುದಿಲ್ಲ ಅಲ್ಲ.
ನೋಡಿ ಇಲ್ಲಿ ಆಕ್ಸಿಡೆಂಟ್ ಆಗೋಗಿದೆ. ನಾನು ಹೇಳ್ತಾ ಇದ್ನಲ್ಲ, ಇಲ್ಲಿ ನೋಡಿ ಈಗ ಆಗೋಗಿದೆ ಬೈಕಂಪಾಡಿಯಲ್ಲಿ. ಪಾಪ ಏನು ತೊಂದರೆ ಆಗ್ಲಿಲ್ಲ ಅವರಿಗೆ.
ಈಗ ಜಾಸ್ತಿ ಎಲ್ಲ ನಾನ್ ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ, ಕೆಲವ್ರಿಗೆ ಇಷ್ಟ ಆಗಲ್ಲ ವಿಡಿಯೋ ಮಾಡೋದೆಲ್ಲ ಈ ಕಡೆ ಎಲ್ಲ. ಅದಕ್ಕೋಸ್ಕರ ನಾನು ಈ ತರ ವಿಡಿಯೋಸ್ ಎಲ್ಲ ಜಾಸ್ತಿ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಯಾಕಂದ್ರೆ ನಮಗೂ ಟೈಮ್ ಆಗಿತ್ತು, ನಾವು ಹೋಗ್ತಾ ಇದ್ವಿ. ಏನು ಆಗ್ಲಿಲ್ಲ ಪಾಪ ಅವ್ರಿಗೆ. ಆಕ್ಟಿವಾದಲ್ಲಿದ್ರು, ಏನು ಪೆಟ್ಟಾಗ್ಲಿಲ್ಲ. ಆ ಬಸ್ನನ್ನು ಪಾಪ ಸೈಡಲ್ಲೇ ಇದ್ದ ಅವನು, ಲಾಸ್ಟ್ ಹಿಂದ್ಗಡೆ ಚಕ್ರದ ಹತ್ರನೇ ಬಿದ್ದಿದ್ದಾರೆ ಅವ್ರು ಪಾಪ. ಅದೇ ನಾ ಹೇಳ್ತ್ನಲ್ಲ ಆಗ್ಲೇ, ನಾವು ಸರಿ ಇದ್ರು ಸಹ ಹೋಗೋರು ಬರೋರು ಸ್ವಲ್ಪ ಏನೋ ಒಂದು ಕೆಲವ್ರು ಎಲ್ ಬೋರ್ಡ್ ಎಲ್ಲ ಇರ್ತಾರಲ್ಲ, ಎಷ್ಟೇ ಜಾಗೃತಿ ಇದ್ರು ಸಾಕಾಗಲ್ಲ ನೋಡಿ. ಇದು ಅಂಬೇಡ್ಕರ್ ಅವ್ರದ್ದು ಸ್ಟ್ಯಾಚು, ಸ್ಟ್ಯಾಚು ಅಂಬೇಡ್ಕರ್ ಅವ್ರದ್ದು. ಇದು ಪಣಂಬೂರಲ್ಲಿ ನಾವು ಹೋಗುವಾಗ ಸಿಗುವಂತದ್ದು, ಬೀಚ್ಗೆ ಹೋಗೋ ರೋಡಲ್ಲಿ. ಇಲ್ಲೇ ಆಗಿತ್ತು ನೋಡಿ, ಅದು ಪೊಲೀಸ್ ಸ್ಟೇಷನ್ ಇತ್ತು. ಈಗೆಲ್ಲ ಏನೂ ಇಲ್ಲ ಎಲ್ಲ.
ದೊಡ್ಡದಾಗ
ಈ ಬೈಕಂಪಾಡಿಯಲ್ಲಿ ದೊಡ್ಡ ಪೊಲೀಸ್ ಸ್ಟೇಷನ್ ಆಗೋಗಿದೆ ಈಗ. ಅಲ್ಲ ಮೊದ್ಲ ಹಳೆ. ಇಲ್ಲಿ ನೋಡಿ ನಂದನೇಶ್ವರ ಟೆಂಪಲ್. ನಾವು ಯಾವಾಗ ಸೋಮವಾರ ಎಲ್ಲ ಇಲ್ಲೇ ಬರುದು. ಇಲ್ಲಿ ನೋಡಿ, ಇಲ್ಲೇ ನಂದನೇಶ್ವರ ಟೆಂಪಲ್. ಇದೆಲ್ಲ ಪಾಸ್ ಆಗ್ಬಿಟ್ಟೆ ಹೋಗುದು ನಾವ್ ಇಲ್ಲಿ ಬೀಚ್. ಬೀಚ್
ಬೈಕ್ ಪಾರ್ಕ್ ಮಾಡ್ಬೋದು.
ಆರಾಧ್ಯ ಆರಾಧ್ಯ ನೀರ್ಗೆಲ್ಲ ಕಾಲಕ್ಕೆ ಹೋಗಿಲ್ಲ.
ಮಣ್ಣಲ್ಲಿ ಆಟ ಇರ್ಬೇಕಾ? ಹಾ, ಸುಮ್ಮನೆ ಮಣ್ಣಲ್ಲಿ.
ಮಣ್ಣಲ್ಲ ಅದು, ಮಣ್ಣಲ್ಲ ಹೊಯ್ಗೆ ಅದು.
ಅಮ್ಮ, ಆಟ ಎಲ್ಲಿ ಸಿಗ್ತ? ಆಟ ಎಲ್ಲಿ ಸಿಗ್ತಮ್ಮ?
ಹಾ, ಅಲ್ಲ ಈಗ ಇಂತಲ್ಲೆಲ್ಲ ಬಂದ್ರು ಕಣ್.
ಆಟ ಎಲ್ಲಿ ಸಿಗ್ತ?
ಡ್ಯಾಡಿ ಹತ್ರ ಫೋನ್ ಕೊಡ್ತೇ ಈಗ.
ಯಾಕೆ?
ಡ್ಯಾಡಿ
ಅದು ದೊಡ್ಡ ಮಕ್ಕಳು ನೋಡು. ಅದು ಕಾರಣ ಇಲ್ಲ.
ಅದ ಡೇಂಜರ್ ಅದು ಅಲ್ವಾ?
ಅದು ಅದು ಅಮ್ಮ, ಅದು ಅಮ್ಮ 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 ಅಮ್ಮ.
ಅದೆಲ್ಲ ಬೇಡ.
ಹಾ, ಇಲ್ಲಿ.
ಆಯ್ತು ಅವ್ರದ್ದು.
ಬೇಡ, ಆಟ ಇಲ್ವಾ?
ಅದೆಲ್ಲ ಈಗ ತುಂಬಾ ಒಳ್ಳೆ ಮಾಡ್ಯಾರಲ್ಲ ಇಲ್ಲಿ.
ಅವನು ಗೋಡಂತ.
ಆದ್ರಲ್ಲ
ಸಂಡೇ ಯಾವಾಗಲೂ ಜನ ಫುಲ್ಲೇ ಇರ್ತಾರೆ. ಬೀಚಲ್ಲಿ ಯಾವಾಗಲೂ ಜನನೇ, ಸಂಡೇ ಮಾತ್ರ ಜಾಸ್ತಿ. ಹೌದಿಲ್ಲ?
ಇಬ್ರು ನೂರ ಐವತ್ತು. ಅದು ಕಾಸು
ಒಪ್ಪುದ.
ಆಯ್ತಾ? ನೂರೈವತ್ತು.
ಯಾವ್ದು ಇದಾಗ ನಂಗೆ ಇಲ್ಲಿಂದ ಸ್ವಲ್ಪ ಈಚೆ ಬರ್ಬೇಕಲ್ಲ.
ಮುಂದೆ ಬಾರದೆ, ಮುಂದೆ ಬಾ, ಮುಂದೆ ಮುಂದೆ ಬರುವ. ನಾವು ಕೂತದ ನೂರು ರೂಪಾಯಿಗೆ. ಏಯ್ ಸ್ವಲ್ಪ ಈ ಕಡೆ ಬಾ. ಏನ ವಾರಿನಾ? ನೀವು ಕೂತದ ವಾರಿ ಆಗದೇನು?
ಮುಂದೆ ಮುಂದೆ ಬರೀ ಈಗ ಧೈರ್ಯ ಬೇಕಲ್ಲ, ಭಯ ಇರುತ್ತೆ. ಒಂಟಿ ಮೇಲೆ ಕುತ್ಕೊಂಡ್ ಅರ್ಧ ಜೀವ ಆಗತ್ತೆ ಇಲ್ಲೆಲ್ಲ.
ಸಾಕಂತ ಹೇಳೋದಿಲ್ಲ, ಕರ್ಕೊ ಹೋಗ್ತಾನೆ ಐದು ಕಿಲೋಮೀಟರ್, ಐದು ಕಿಲೋಮೀಟರ್ ಹೋಗ್ಬೇಕು.
ಕೆಲವ್ರು ಕೂತ್ಕೊಂಡು ಹೋಗುವಾಗ ನಮ್ಗೆ ಅನ್ಸೋದು ಏನಕ್ಕೆ ಇವ್ರು ಇಷ್ಟು ಭಯ ಪಡ್ತಾರೆ ಅಂತ. ನಾವು ಕೂತಾಗಲೇ ಗೊತ್ತಾಗೋದು ನೋಡಿ, ಸ್ವಲ್ಪ ಭಯ ಆಗೋದು, ಒಂಥರ ಶೇಕ್ ಆಗುತ್ತೆ. ನಾ ಫಸ್ಟ್ ಟೈಮ್ ಕೂತಿದ್ದು, ನಂಗೆ ತುಂಬ ಭಯ ಆಗ್ತಾ ಇತ್ತು, ಎಲ್ಲಿ ಬಿದ್ದೋಗ್ಬಿಡ್ತೀನಾರೋ ಅಂತ. ದೇವರೇ ಭಯ ಆಗೋಗಿತ್ತು. ನನ್ನ ಗಂಡ ಕುದುರೆ ಮೇಲೆ ಕೂತ್ಕೊಳ್ಳಿಕ್ಕೆ ಕೇಳ್ತಾ ಇದ್ದಾರೆ ಅವ್ರ ಹತ್ರ. ಹಾಗೆ ಕುದುರೆ ಮೇಲೆ ಕೂತ್ಕೊಳ್ತಾ ಇದ್ದಾರೆ ಇವರು, ಮಗು ಮತ್ತೆ ಇವರು ಕೂತ್ಕೊತಾ ಇದ್ದಾರೆ.
ಫೋಟೋ
ಹಾಗೆ ಒಂದು ರೌಂಡ್ ಹೋಗಿ ಬರ್ತಾರೆ ಈಗ. ನಾನು ಹೇಳ್ತಾ ಇದ್ದೇನೆ ಸ್ವಲ್ಪ ಗಟ್ಟಿಗೆ ಹಿಡ್ಕೊಡಿ, ಜಾಗ್ರತೆ, ಮತ್ತು ಮಗುನೂ ಇದೆ ಅಲ್ಲ ಮುಂದ್ಗಡೆ, ಅವಳೇನು ಭಯ ಪಡಲ್ಲ, ಆರಾಮಾಗಿ ಆಡ್ ಮಾಡ್ತಾಳೆ, ಕೂತ್ಕೊತಾಳೆ. ಇಷ್ಟೇ ಅಂದ್ರು ನೋಡಿ ಜನಗಳಿಗೆ ಖುಷಿ ಕೊಡ್ತದೆ ಪಾಪ. ಆದರೂ ಮೂಕ ಪ್ರಾಣಿಗಳಲ್ಲ, ಪಾಪ ಅನ್ಸೋದು ನೋಡಿದರೆ.
ಗಟ್ಟಿ ಹಿಡ್ಕೊಳ್ಳಿ.
ಅವರಿಗೂ ಸಹ ಪಾಪ ಅದರಿಂದನೇ ಹೊಟ್ಟೆ ಪಾಡಲ್ವ, ಏನು ಹೇಳಲಿಕ್ಕಾಗೋದಿಲ್ಲ ನೋಡಿ.
ಆರಾಧ್ಯ.
ಇದು ನೋಡಿ, ಇದು ಇದೇ ತರದ ಮರವಂತೆ ಮರವಂತೆ ಬೀಚ್ ಅಲ್ಲೊಂದಾಗಿದೆ. ಪಣಂಬೂರು ಬೀಚಲ್ಲಿ ಒಂದು ಮಾಡಿದ್ದಾರೆ.
ಇದು ನೋಡಿ, ಮರವಂತೆ ಬೀಚಲ್ಲೂ ಸಹ ಆಗಿದೆ, ಇಲ್ಲೂ ಆಗಿದೆ ಸ್ಕೈ ಡೈನಿಂಗ್, ಚೆನ್ನಾಗಿದೆ ಇಲ್ಲಿ. ಅದು ಈಗ ತುಂಬ ಜನ ಇದ್ದರೆ ಹೋಗಿ ಕೂತ್ಕೊಂಡು ಮಾಡ್ಬೋದು, ಒಬ್ಬೊಬ್ಬರಿಗೆ ಅಂದರೆ ತುಂಬ ಲಾಸ್ ಅದು. ಚೆನ್ನಾಗುಂಟು ಇದೆಲ್ಲ, ಒಂಥರ ಭಯ ಆಗ್ತದೆ ಕೆಲವರಿಗೆ, ಪರವಾಗಿಲ್ಲ ಚೆನ್ನಾಗುಂಟು ಇಲ್ಲಿ. ನೋಡಿ, ಧೈರ್ಯ ಬೇಕು ಇದ್ರ ಮೇಲೆ ಕೂತ್ಕೊಂಡು ಇದು ಮಾಡಲಿಕ್ಕೆ, ಸೈಕಲ್ ಇದೆಲ್ಲ ಮಾಡಲಿಕ್ಕೆಲ್ಲ ತುಂಬಾ ಧೈರ್ಯ ಬೇಕು ಅಲ್ವಾ? ಹೆದರ್ಕೊಂಡೆಲ್ಲ ಆಗಲ್ಲ. ಅದಕ್ಕೆ ನಮಗೆ ನೋಡ್ಲಿಕ್ಕಷ್ಟು ಚಂದ ಇದು ನನಗೆಲ್ಲ.
ರೋಪ್ ಮೇಲೆ.
ಕೆಲವೊಂದೆಲ್ಲ ಭಯ ಆಗ್ತದೆ ನೋಡಿ, ಗುಂಡಿಗೆ ಬೇಕಲ್ಲ,
ಸ್ಕೈ ಡೈನಿಂಗ್ ಸ್ಕೈ ಡೈನಿಂಗ್ ಸ್ಕೈ ಡೈನಿಂಗ್ ಅಂದ್ರೆ ಮೇಲ್ಗಡೆ ಇದೆಲ್ಲ ನೋಡುದು ಅಷ್ಟೇ ಬೇರೆ.
ಡಬಲ್ ಗುಂಡಿಗೆ. ಇಲ್ಲಿ ನೋಡಿ, ಬೀಚಲ್ಲಿ ಪ್ರಾಣಿಗಳದ್ದು ಒಂದು ಆಟನೇ ನೋಡಿ. ಇಲ್ಲಿ ನೋಡಿ, ಇದು ಗೂಳಿದು ನೋಡಿ, ಗೂಳಿ ಯಾವ ಥರ ಮಾಡ್ತಾ ಇದೆ ಅಂತ. ಹಾಗೆ ಹೋಗುವಾಗ ಏನಾದರೂ ಒಂದು ಗೋಲಿ ಸೋಡಾ ಕುಡಿದು ತಂಪು ಮಾಡ್ಕೊಂಡು ಹೋಗೋಣ ಅಂತ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೇನೆ. ನಾವು ಹೀಗೆ ಎಲ್ಲ ಆಯ್ತಲ್ವ, ಇನ್ನು ಮನೆ ಹೋಗ್ತಾ ಇದ್ದೇವೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.
ಆ ಲಾಲಿಪಾಪ್ ತಿಂದ್ರೆ ಏನ್ ಗೊತ್ತದ್ಯಾ? ಹೊಟ್ಟೆಲಿ ಗುರು ಗುರು ಸೌಂಡ್ ಬರ್ತದ ಕಣೆ ಚಿತ್ರದ. ಹ್ಞೂ.